ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ.
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಭವ್ಯ ಭಾರತ ದೇಶದಲ್ಲಿ ರಂಜಾನ್ ಹಬ್ಬ ಅಂದ್ರೆ ಬಹಳ ವಿಶೇಷ ಹಬ್ಬ. ಒಂದು ತಿಂಗಳ ಕಾಲ ಒಂದೊತ್ತನ್ನ ಇದ್ದು ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಹಬ್ಬವನ್ನು ಆಚರಣೆ ಮಾಡುವಂತ ಇತಿಹಾಸ ನಮ್ಮ ಭಾರತ ದೇಶದಲ್ಲಿ ಮುಸಲ್ಮಾನರಲ್ಲಿ ಇದೆ. ಏನೇ ಇರಲಿ, ರಂಜಾನ್ ಹಬ್ಬದ ದಿವಸ ವಿಶೇಷವಾಗಿ ಸುಮಾರು ಕುಟುಂಬಗಳಿಗೆ, ಬಡ ಕುಟುಂಬಗಳಿಗೆ ದಾನ ಧರ್ಮ ಮಾಡುವಂತಹ ಕಾರ್ಯಕ್ರಮ ಯಾವುದಾದ್ರೂ ಇದ್ರೆ ಅದು ರಂಜಾನ್ ಹಬ್ಬ ಮಾತ್ರ. ವರ್ಷದಲ್ಲಿ ಆ ಹಬ್ಬದಲ್ಲಿ ಮಾತ್ರ ಸುಮಾರು ಕುಟುಂಬಗಳಿಗೆ ದಾನ ಧರ್ಮ ಮಾಡುವಂತಹ ಇತಿಹಾಸ ನಮ್ಮ ಭವ್ಯ ಭಾರತ ದೇಶದಲ್ಲಿದೆ. ಬನ್ನಿ, ಇವತ್ತು ಬೆಂಗಳೂರಿನಲ್ಲಿ ಒಂದು ಸಾವಿರ ಬಡ ಕುಟುಂಬಗಳಿಗೆ ದಾನ ಧರ್ಮ ಮಾಡ್ತಕ್ಕಂಥ ಕಥೆಯನ್ನು ಇವತ್ತು ನಾವು ಕೇಳೋಣ. ರಂಜಾನ್ ಹಬ್ಬದ ದಿವಸ ಸುಮಾರು ಜನರು ಕೂಡ ಒಂದೊತ್ತಿರ್ತಾರೆ. ಅದರಲ್ಲಿ ಬಡವರು ಶ್ರೀಮಂತರು ಕೂಡ ಇರ್ತಾರೆ. ಎಲ್ಲಾ ಧರ್ಮಗಳಲ್ಲಿ ಕೂಡ ಬಡವರು ಶ್ರೀಮಂತರು ಇರ್ತಾರೆ. ಆದರೆ ಶ್ರೀಮಂತರು ಮತ್ತೆ ದಾನ ಧರ್ಮ ಮಾಡುವಂತ ಗುಣವಂತರು ಇವತ್ತು ಬಡ ಕುಟುಂಬಗಳಿಗೆ ಯಾವ ರೀತಿ ದಾನ ಧರ್ಮ ಮಾಡ್ತಾರೆ ಅನ್ನೋದನ್ನ ಸಂಪೂರ್ಣವಾಗಿ ನೋಡೋಣ ಬನ್ನಿ.
ಒಂದು ನಮ್ಮ ಸ್ನೇಹಿತರಾದಂಥ ಮುಬಾರಕ್ ಪಾಷಾ ಅವರು ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ನಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರ ಹಿಂದೆ ಅವರು ತಾತ ಮುನವರಣ್ಣವರು ನಡ್ಸ್ಕೊಂಡ್ ಬರ್ತಾ ಇದ್ರು. ಪ್ರತಿದಿನ ಯಾರು ಉಪವಾಸ ಇರ್ತಾರೆ, ಗಂಜಿ ಆಗಿರ್ಬೋದು, ಬಿರಿಯಾನಿ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಡೈಲಿ ಪ್ರತಿನಿತ್ಯ ಅವರು ರೋಜಾ ಬಿಟ್ಟಾದ್ಮೇಲೆ ಪ್ರತಿದಿನ ಮೊದಲನೇ ದಿನದಿಂದ ಇದುವರೆಗೂ ಮಾಡ್ಕೊಂಡ್ ಬಂದಿದ್ದಾರೆ ಮುಬಾರಕ್ ಅವರು. ನಮ್ಮ ಮೇಡಳ್ಳಿ ಆಗಿರ್ಬೋದು, ಜ್ಯೋತಿನಗರ ಆಗಿರ್ಬೋದು, parvathinagar ಸುತ್ತಮುತ್ತ ಬಡಾವಣೆಗಳಾಗಿರ್ಬೋದು, ಅವರು ತುಂಬ ಅವತ್ತಿಂದ ಒಂದು ಐದು ಆರು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಆರೋಗ್ಯ ಭಾಗ್ಯ ಐಶ್ವರ್ಯ ಕೊಟ್ಟು ಇಮಾಮ್ ಶಾವಲಿ ಜವಾಲ್ ಶಾವಲಿ ಅವ್ರಿಗಿನ್ನ ಶಕ್ತಿ ಕೊಡಲಿ. ಮೇಡಳ್ಳಿ ಹಾಗೂ ಸುತ್ತಮುತ್ತ ಗ್ರಾಮದಲ್ಲಿ ತುಂಬ ಅದ್ಧೂರಿಯಾಗಿ ಈ ರಂಜಾನ್ ಹಬ್ಬ ಅವರು ಆಚರಣೆ ಮಾಡ್ತಾರೆ ಅಂತೇಳಿ ನಾನು ಶುಭ ಕೋರ್ತಾ ಇದ್ದೀನಿ.
बरकातहू। हमारे महबूब भैया, राखी अन्ना, तबरेज़ भैया, सलमान भैया और मेरा यजमान सुल्तान भैया, इन्होंने पूरा राशन बांट रही।
को अल्लाह उनके हाथों में हिम्मत देखो, लाखों का बढ़िंदे बा। अल्लाह उनके दुश्मना दूर होंदे, उनका अरबला दूर होंदे, अल्लाह उनका सुहाग सलामत रखो, अल्लाह अच्छा रखेंदे बा। दस आदमी को बांटने हारे होको जान दे बाबा, अल्लाह अच्छा रखेंदे। अच्छा कंपनी उनकी अच्छी चलिंदे, डबल चलिंदे बाबा, हाँ डबल होंदे बाबा।
ರಾಕೇಶ್ ಸಾಬ್ ಅವರು, ರಾಕಣ್ಣ ಅವರು ಮತ್ತು ಮುಬಾರಕ್ ಅವರು, ನಮ್ಮ ಜಾಮೆ ಮಸ್ಜಿದ್ ಅಧ್ಯಕ್ಷರು ಹಜರತ್ ಸಾಹೇಬರು ಎಲ್ಲ ಕೊಟ್ಟಿದ್ದಾರೆ ಸರ್.
ಏನ್ ಅನ್ಸ್ತದೆ ನಿಮ್ಗೆಲ್ಲ?
ನಮ್ಗೆ ಬಡವ್ರು ಕೊಡ್ತಾ ಇದ್ದಾರೆ, ದೇವರು ಒಳ್ಳೇದು ಮಾಡಲಿ.
इन किटों में एक देखो तेल का पैकेट है, सेवैये के पैकेट है और इसी तरीके से चाय पत्ता का पैकेट है, घी है, ये मसाला है, इसी तरीके से आटा है और शक्कर भी है और इसी तरीके से दाल भी है और माशाल्लाह नमक भी है और इसी तरीके से काजू और बादाम, किशमिश, चावल, यानी टोटल एक मूटा बना को, हाँ, टोटल एक मोटा टोटल एक मोटा बना को गरीबों में तकसीम कर रहे हैं। एक महीना तकरीबन एक आदमी को ये बस हो जाता है। अल्लाह से दुआ करो, एक फैमिली को बस होता है। अल्लाह से दुआ करो आइंदा और भी ज़्यादा से ज़्यादा बांटने की इनको तौफीक अता फरमाए। मैं तमाम उम्मत मुस्लिमा को, हर तंजीम को हर मज़ाहिब के लोगों को, हिंदू, मुस्लिम, सिख, जितने भी मज़ाहिब के लोग हमारे इस प्यारे हिंदुस्तान में रहते हैं, सबसे मैं गुजारिश करूंगा, दरख्वास्त करूंगा, सब मज़हब को अलग रखते हुए, इंसानियत को सामने रखते हुए इस काम को शुरू करेंगे तो इंशाअल्लाह बहुत बड़ा फ़ायदा होगा। गरीब एक सांस लेंगे, सुकून का सांस लेंगे, उनकी दुआएं मुल्क को लगेगा, उनकी दुआएं लोगों के बीच में आएंगे, इंशाअल्लाह सबके कारोबार में बरकत भी होंगे। मेरी तरफ से दुआ है अल्लाह जनाब राकेश साहब और इसी तरीके से मुबारक पाशा लीडर साहब को और दीगर जितने भी नौजवान यहाँ इनके साथ में खड़े हैं।
ನಿಮ್ಮ ಹೆಸರು?
ನನ್ನ ಹೆಸರು ಮುಬಾರಕ್ ಅಂತ.
ಸರ್, ಇವತ್ತು ಸುಮಾರು ಜನರಿಗೆ ನೀವು ರೇಷನ್ ಕಿಟ್ ಕೊಡ್ತಾ ಇದ್ದೀರಿ.
ಹೌದು, ಇದೊಂದು ನಾಲ್ಕೈದು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀರಿ. ಇದ್ರಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಸಾಮಾನಿದೆ. ಬಡವ್ರು ಬಡವ್ರಿಗೆ ಒಂದು ತಿಂಗಳು ಆಗೋವಂಥ ರೇಷನ್ ಇದೆ.
ಏನೇನಿರುತ್ತೆ ಅದು? ಏನೇನಿರುತ್ತೆ ಒಳಗಡೆ?
ಒಂದು ಹತ್ತು ಕೆ ಜಿ ಅಕ್ಕಿ ಇದೆ, ಐದು ಕೆ ಜಿ ಗೋಧಿ ಹಿಟ್ಟಿದೆ, ಸಕ್ಕರೆ ಇದೆ, ಟೀ ಪುಡಿ ಇದೆ, ಸೇವ್ಯಾ ಇದೆ, ಕಾಜು ಇದೆ, ಬಾದಾಮಿ ಇದೆ, ಘೀ ಇದೆ, ಮತ್ತು ತೇಲ್ ಇದೆ. ಇದರಲ್ಲಿ ಆಯಿಲು ಎಲ್ಲ ಅವ್ರಿಗೆ ಒಂದು ತಿಂಗಳು ಆಗೋ ಅಂಥದ್ದು ಫುಲ್ ಒಂದು ಕಿಟ್ಟನ್ನು ಮಾಡಿ ಪ್ರತಿ ವರ್ಷ ನಾಲ್ಕು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದೀವಿ ಸರ್.
ಇವತ್ತು ಬೆಳಿಗ್ಗೆ
ಏನೇ ಇರಲಿ, ಹಿಂದೂ ಆಗಿರ್ಬೋದು, ಮುಸಲ್ಮಾನ್ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಜೈನ್ ಆಗಿರ್ಬೋದು, ಪ್ರತಿ ಧರ್ಮದಲ್ಲೂ ಕೂಡ ದಾನ ಧರ್ಮ ಮಾಡ್ತಾರಲ್ಲ, ಅದು ದೊಡ್ಡ ಗುಣ ಅಂತ ಹೇಳ್ಬೋದು. ಅದು ಯಾವುದೇ ಧರ್ಮ ಆಗಿರ್ಬೋದು, ಅವ್ರವ್ರ ಧರ್ಮದಲ್ಲಿ ಅವರವ್ರ ಜನರಿಗೆ ಈ ರೀತಿ ದಾನ ಧರ್ಮ ಮಾಡ್ತಾರಲ್ಲ, ಅದು ಒಂದು ದೊಡ್ಡ ಗುಣ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಈ ರೀತಿ ದಾನ ಧರ್ಮ ಮಾಡಬೇಕು. ಯಾಕಪ್ಪ ಅಂದ್ರೆ ನಾವು ಸತ್ತಾಗ ನಮ್ಮ ಹಿಂದೆ ಬರುವುದೇ ಈ ದಾನ ಧರ್ಮ. ಪ್ರತಿಯೊಬ್ಬರು ಕೂಡ ಈ ರೀತಿ ಕಲಿಬೇಕು. ಎಷ್ಟೋ ಜನರನ್ನ ನೆನ್ಸ್ಕೊಳ್ತಾರೆ, ನಾವು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ನಾವು ಎಲ್ಲೆಲ್ಲೂ ನಷ್ಟವನ್ನ ಮಾಡ್ತೀವಿ, ಆದ್ರೆ ಈ ರೀತಿ ದಾನ ಧರ್ಮ ಮಾಡ್ತಾರಲ್ಲ, ಇದು ಪ್ರತಿ ಧರ್ಮದಲ್ಲೂ ಕೂಡ ಪ್ರತಿ ಬಡ ಕುಟುಂಬಗಳಿಗೆ ಈ ರೀತಿ ದಾನ ಧರ್ಮವನ್ನ ಮಾಡಬೇಕು. ಕ್ಯಾಮ್ರಾಮ್ಯಾನ್ ಸುಬ್ರಹ್ಮಣ್ಯ ಜೊತೆ ಐಡಿಯಾ ಮಂಜು, ಬೆಂಗಳೂರು.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.